Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ ಗುಂಡಿ ಅಗೆಯುವ ಕಾರ್ಯಕ್ಕೆ ಸೋಮವಾರ ಅಂತ್ಯ. ಸದನದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ ಬಗ್ಗೆ ಗಂಭೀರ ಚರ್ಚೆ. ಚರ್ಚೆಗೆ ಉತ್ತರ ನೀಡುತ್ತೇವೆ ಎಂದಿರುವ ಗೃಹ ಸಚಿವರು. ನಿನ್ನೆ ಮಧ್ಯಂತರ ವರದಿಯು ಸರ್ಕಾರದ ಕೈ ಸೇರಿದೆ. ಪಾಯಿಂಟ್ ಹದಿಮೂರರಲ್ಲೂ ಯಾವುದೇ ಅವಶೇಷ ಸಿಗದ ಹಿನ್ನೆಲೆ ಸೋಮವಾರ ಗುಂಡಿ ಅಗಿತಕ್ಕೆ ಬ್ರೇಕ್ ಹಾಕುವಂತ ನಿರ್ಧಾರವನ್ನ ಮಾಡಲಾಗತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. ಉತ್ತರದ ವೇಳೆ ಪರಮೇಶ್ವರ್ ಅವರು ನಿರ್ಧಾರ ಪ್ರಕಟಿಸಬಹುದಾದ ಸಾಧ್ಯತೆ ಇದೆ. ಗುಂಡಿ ಅಗೆತ ನಿಲ್ಲಿಸಿ ಎಸ್ಐಟಿ ತನಿಖೆಯನ್ನು ಮುಂದುವರಿಸಬಹುದಾದ ಸಾಧ್ಯತೆ ಇದೆ. ದೂರುದಾರನ ಮೇಲೆ ಆರೋಪಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ದೂರುದಾರನ ಹಿನ್ನೆಲೆಯನ್ನ ಕೆದುಕುವ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸಿಗ್ತಾ ಇದೆ. ನೋಡಿ, ಈ ಪ್ರಕರಣ ರಾಷ್ಟ್ರವ್ಯಾಪಿ ಚರ್ಚೆ ಆಗಿದ್ದಂಥ ಪ್ರಕರಣ ಆಗಿತ್ತು, ಮತ್ತೆ ಸರ್ಕಾರಕ್ಕೂ ಕೂಡ ಇದೊಂದು ಚಾಲೆಂಜ್ ಆಗಿದ್ದಂಥ ಪ್ರಕರಣ. ಇದನ್ನು ತನಿಖೆ ಮಾಡದೆ ಹಾಗೆ ಇದ್ದಿದ್ರೂ ಸರ್ಕಾರದ ಮೇಲೆ ಆರೋಪಗಳು ಬರ್ತಾ ಇತ್ತು. ತನಿಖೆ ಮಾಡ್ತಾ ಇರೋದ್ರಿಂದಲೂ ಕೂಡ ಸಹಜವಾಗಿ ಸರ್ಕಾರದ ಮೇಲೆ ಆರೋಪ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಸರ್ಕಾರ ತೆಗೆದುಕೊಳ್ತಿರುವಂಥ ನಿರ್ಧಾರಗಳಿದೆಯಲ್ಲ, ಇದು ನಿಜವಾಗ್ಲೂ ಮೆಚ್ಚುವಂಥದ್ದು. ಯಾವ ಸಂದರ್ಭದಲ್ಲಿ ಏನ್ ತೀರ್ಮಾನ ಕೈಗೊಳ್ಬೇಕಾಗಿತ್ತು ಆ ತೀರ್ಮಾನವನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ. ತನಿಖೆನೇ ಮಾಡಿಲ್ಲ ಅಂತ ಅಂದಿದ್ರೆ ಒಂದು ಬಹುದೊಡ್ಡ ಆರೋಪ ಈ ಸರ್ಕಾರ ಎದುರಿಸಬೇಕಾಗಿತ್ತು. ಈಗ ತನಿಖೆ ಆಗ್ತಾ ಇರೋದ್ರಿಂದಲೂ ಎದುರಿಸ್ತಿದೆ, ಬಟ್ ಯಾವ ಟೈಮಲ್ಲಿ ಇದನ್ನ ನಿಲ್ಲಿಸಬೇಕು ಅನ್ನೋದು ಕೂಡ ಸರ್ಕಾರದ ವಿವೇಚನೆಗೆ ಬಿಟ್ಟಿರುವಂಥದ್ದು. ಸರ್ಕಾರ ಅಳೆದು ತೂಗಿ ಹೆಜ್ಜೆಯನ್ನ ಇಡ್ತಿರುವಂಥ ರೀತಿಯನ್ನ ನೋಡಿದಾಗ ಇಲ್ಲಿ ಸರ್ಕಾರದ ಜಾಣ್ಮೆಯ ನಡೆ ಇದೆಯಲ್ಲ, ಇಲ್ಲಿ ಅರ್ಥ ಆಗ್ತಾ ಇದೆ. ಸೊ ಹಾಗಾಗಿ ಈ ಗುಂಡಿ ಅಗೆಯುವ ಕಾರ್ಯವನ್ನ ನಿಲ್ಲಿಸ್ತಾರ ಅನ್ನೋದೊಂದು ಪ್ರಶ್ನೆ. ಆ ದೂರುದಾರನ ಮೇಲೇನೆ ಸಾಕಷ್ಟು ಆರೋಪಗಳು ಬಂದಿದೆ. ಹಾಗಾಗಿ ಈಗ ಆತನ ಮೇಲೆ ತನಿಖೆಯನ್ನ ಪ್ರಾರಂಭ ಮಾಡ್ತಾರಾ, ಆತನನ್ನ ತನಿಖೆಗೆ ಒಳಪಡಿಸ್ತಾರಾ ಅನ್ನೋದೊಂದು ಪ್ರಶ್ನೆ ಇರೋದು. ಈ ಕೇಸ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರದ ಬಗ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸ್ಟಾರ್ಟಿಂಗ್ ನಲ್ಲಿ ಈ ಕೇಸ್ ಬಂದಾಗ ಸರ್ಕಾರ ಯಾವ ತರದ ನಡೆಯನ್ನ ಇಡ್ಬೋದು ಅನ್ನೋದು ಪ್ರಶ್ನೆ ಸಾರ್ವಜನಿಕರಿಗೂ ಇತ್ತು. ಅಕಸ್ಮಾತ್ ತನಿಖೆಯನ್ನ ಮಾಡೋದೇ ಇಲ್ಲ ಅಂತ ಬಿಲ್ಕುಲ್ ಆಗಿ ಹೇಳ್ಬಿಟ್ಟಿದ್ರು ಸರ್ಕಾರದ ಮೇಲೆ ತನಿಖೆ ಮಾಡ್ಲಿಲ್ಲ ಅನ್ನೋದೊಂದು ಗೂಬೆ ಬಂದು ಕೂತ್ಬಿಡ್ತಿತ್ತು. ಈಗ ತನಿಖೆ ಆಗ್ತಾ ಇರೋದ್ರಿಂದ ಸಹಜವಾಗಿ ಒಂದಷ್ಟು ಆರೋಪಗಳು ಇದ್ರೂನು ಕೂಡ ಸರ್ಕಾರ ಇಲ್ಲಿ ಬಹಳ ಜಾಣ್ಮೆಯ ಹೆಜ್ಜೆ ಇಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈ ತನಿಖೆನ ಸ್ಟಾಪ್ ಮಾಡೋದಾಗಿರ್ಬೋದು ಅಥವಾ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗೋದಾಗಿರ್ಬೋದು, ಎಷ್ಟು ಮೆಚೂರ್ಡ್ ಆಗಿ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ ಸರ್ಕಾರ, ಒಂದು ತಾರ್ಕಿಕ ಅಂತ್ಯಕ್ಕೆ ಏನ್ ಪ್ಲಾನ್ ಮಾಡ್ಕೊಂಡಿದೆ ಸರ್ಕಾರ ಅಂತ.
ನೀತಿ, ಬಹುತೇಕವಾಗಿ ಸೋಮವಾರ ಸದನದ ಒಳಗಡೆ ಇದರ ಬಗ್ಗೆ ಚರ್ಚೆ ಏನಾಗ್ತಾ ಇದೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಆ ಚರ್ಚೆಗೆ ಉತ್ತರವನ್ನ ಗೃಹ ಸಚಿವ ಪರಮೇಶ್ವರ್ ಅವರು ಕೊಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲೇ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತಹ ಎಸ್ ಐ ಟಿ ತನಿಖೆ ಮತ್ತೆ ಏನು ಶವಗಳನ್ನ ಊತಿಟ್ಟ ಪ್ರಕರಣದಲ್ಲಿ ಶವಗಳನ್ನ ಹುಡುಕುವಂತ ಒಂದು ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಸಂಪೂರ್ಣವಾದಂಥ ಒಂದು ಬ್ರೇಕನ್ನು ಹಾಕುವಂತ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಳಬಹುದು ಅನ್ನುವಂಥ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಸುಮಾರು ಹದಿನೇಳು ಗುಂಡಿಗಳನ್ನ ತೆಗೆದಾಯಿತು. ಹದಿಮೂರು ನಿನ್ನೆ ಹದಿಮೂರು ಗುಂಡಿ ತೆಗೆದ್ರೂ ಕೂಡ ಅದರಲ್ಲಿ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಈಗ ಪರ ವಿರೋಧ ಚರ್ಚೆಗಳು ಕೂಡ ಶುರುವಾಗಿದೆ. ಒಂದು ಕಡೆ ಇನ್ನೂ ಕೂಡ ದೂರುದಾರ ಕೆಲವು ಗುಂಡಿಗಳನ್ನ ತೆಗಿಬೇಕು ಅನ್ನುವಂಥ ವಾದವನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಹೇಳಿರುವಂಥ ಅಷ್ಟು ಗುಂಡಿಗಳನ್ನ ಈಗಾಗಲೇ ನಾವು ತೆಗೆದಿದ್ದೇವೆ, ಹಾಗಾಗಿ ಯಾವುದು ಕೂಡ ಸಿಕ್ಕಿಲ್ಲ ಅನ್ನುವಂಥದ್ದು ಮತ್ತೊಂದು ಕಡೆ ಬರ್ತಾ ಇದೆ. ಇದರ ನಡುವೆ ಧರ್ಮಸ್ಥಳದ ಸ್ಥಳೀಯರು ಕೂಡ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿ ನಾಯಕರು ಕೂಡ ಸದನದಲ್ಲಿ ಆ ಕ್ಷೇತ್ರದ ಪಾವಿತ್ರ್ಯತೆಯನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡಿದ್ದಾರೆ. ಆ ಕಾರಣಕ್ಕೆ ಈಗ ಗುಂಡಿ ಅಗದ್ರೂ ಕೂಡ ಏನು ಸಿಗದೇ ಇರೋದ್ರಿಂದ ಸಹಜವಾಗಿ ಇದನ್ನ ಮತ್ತೆ ನಾವು ಮುಂದುವರಿಸೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಮುಖ್ಯಮಂತ್ರಿಗಳು ಹಾಗೆ ಗೃಹ ಸಚಿವರು ಕೂಡ ಬಂದಿದ್ದಾರೆ. ನಿನ್ನೆ ವಿಧಾನಸೌಧದ ಕಚೇರಿಯಲ್ಲಿ ಇಬ್ಬರು ನಾಯಕರು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾಗಿ ಒಂದು ಅಂತಿಮ ನಿರ್ಧಾರಕ್ಕೆ ಈಗ ಬಂದಿದ್ದಾರೆ. ಎಸ್ ಐ ಟಿ ತನಿಖೆ ನಡೀತಾ ಇತ್ತು, ಅದರ ಮಧ್ಯಂತರ ವರದಿ ಕೂಡ ಈಗ ಸರ್ಕಾರಕ್ಕೆ ಸಲ್ಲಿಕೆ, ಗೃಹ ಸಚಿವರಿಗೆ ಸಲ್ಲಿಕೆಯಾಗಿದೆ. ಸೊ ಅದರ ಆಧಾರದ ಮೇಲೆ ಈಗ ಸೋಮವಾರ ನಡೆಯುವಂತ ಸದನದಲ್ಲಿ ನಾವು ಮುಂದೆ ಗುಂಡಿಯನ್ನ ತೆಗೆಯೋದಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇವೆ ಅನ್ನುವಂಥ ಒಂದು ನಿರ್ಧಾರವನ್ನ ಪ್ರಕಟಿಸುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ನಮಗೆ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಆ ಒಂದು ನಿರ್ಧಾರವನ್ನ ಸರ್ಕಾರ ತೆಗೆದುಕೊಂಡಿದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಡಿ ಸಿ ಎಂ ಕೂಡ ಈಗಾಗಲೇ ಹೇಳಿಕೆಗಳ ಮೇಲೆ ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಇದರ ಹಿಂದೆ ಷಡ್ಯಂತ್ರ ನಡೆದಿದೆ ಅಂತೇಳಿ. ಅಂದ್ರೆ ಸರ್ಕಾರ ಒಂದು ಕಡೆ ಎಸ್ ಐ ಟಿ ತನಿಖೆಯನ್ನ ಮಾಡಿದ್ರಿಂದ ಕೆಲವೊಂದಷ್ಟು ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಮಾಡದೆ ಹೋಗಿದ್ದಿದ್ರು ಕೂಡ ಸರ್ಕಾರಕ್ಕೆ ಸಂಕಷ್ಟ ಬರ್ತಾ ಇತ್ತು. ನೋಡು, ನಾವು ಇಷ್ಟೆಲ್ಲ ಹೇಳಿದ್ರು ಕೂಡ ಸರ್ಕಾರ ತನಿಖೆಯನ್ನ ಮಾಡಿಸ್ಲಿಲ್ಲ ಅನ್ನುವಂಥ ಅಪರಾಧ ಆರೋಪಗಳು ಬರ್ತಾ ಇತ್ತು. ಆ ಕಾರಣಕ್ಕೆ ಸರ್ಕಾರ ಎಸ್ ಐ ಟಿ ತನಿಖೆಯನ್ನ ಮಾಡಿಸ್ತು. ಈಗ ಕ್ಷೇತ್ರದ ಮೇಲೆ ಅಂಟಿರುವಂತಹ ಒಂದು ಆರೋಪಗಳು ಕೂಡ ಇದರಿಂದ ಹೋಗಬಹುದು. ಏನು ಕುರುಹುಗಳು ಸಿಕ್ಕಿಲ್ಲದೆ ಹೋದ್ರೆ, ಸಾಬೀತಾಗದೆ ಹೋದ್ರೆ ಆಗ ಸರ್ಕಾರ ಕ್ಷೇತ್ರಕ್ಕೆ ಅಂಟಿದ್ದಂಥ ಒಂದು ಪಾವಿತ್ರ್ಯಕ್ಕೆ ಅಂಟಿದ್ದಂಥ ಒಂದು ಕಳಂಕ ಏನಿತ್ತು ಅದು ಕೂಡ ಮರೆಯಾಗತ್ತೆ. ಆ ಕಾರಣಕ್ಕೆ ನಾವು ಈ ತನಿಖೆಯನ್ನ ಮಾಡಿಸಿದ್ದು ಅಂತೇಳಿ ಈಗ ಸರ್ಕಾರ ಬಿಂಬಿಸ್ತಾ ಇದೆ. ಬಹುತೇಕವಾಗಿ ಸೋಮವಾರ ಈ ನಿರ್ಧಾರದಿಂದ ಹಿಂದೆ ಸರಿಯುವಂತಹ ಸಾಧ್ಯತೆಗಳು ಬಹುತೇಕವಾಗಿ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಯಾರು ದೂರುದಾರ ಮಾಹಿತಿಗಳನ್ನ ಕೊಡ್ತಾ ಇದ್ದ, ಅಂದ್ರೆ ಇಲ್ಲಿ ತೆಗಿಬೇಕು, ಇಲ್ಲಿ ಗುಂಡಿಯನ್ನ ತೆಗಿಬೇಕು, ಇಂಥ ಕಡೆ ಊ ಊತಿಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದ ಅವನನ್ನ ತನಿಖೆಗೆ ಒಳಪಡಿಸುವಂತ ಒಂದು ನಿಟ್ಟಿನಲ್ಲಿ ಸರ್ಕಾರ ಮುಂದುವರಿಯಬಹುದು ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.